ಗ್ರಾಹಕನ ಸೋಗಿನಲ್ಲಿ ಬಂದು ಚಿನ್ನಾಭರಣ ಕದ್ದ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ನೋಯ್ಡಾ ಮೂಲದ ರಾಹುಲ್ ಎಂಬಾತ ಜಯನಗರದ 8ನೇ ಬ್ಲಾಕ್ನ ಜ್ಯುವೆಲರಿ ಶಾಪ್ಗೆ ಬಂದಿದ್ದ. ಆಭರಣಗಳ ಡಿಸೈನ್ ನೋಡೋ ಸೋಗಿನಲ್ಲಿ ನಿಂತಿದ್ದ. ಆದ್ರೆ ಹೊಸ ಹೊಸ ಡಿಸೈನ್ ತೋರಿಸಿ ಅಂತ ಕೇಳಿದ್ದಕ್ಕೆ ಮಾಲೀಕ ಒಳಗಡೆ ಹೋಗಿದ್ದ. ಸಿಕ್ಕಿದ್ದೇ ಚಾನ್ಸ್ ಅಂತ ಆರೋಪಿ ರಾಹುಲ್ ಮತ್ತೊಂದು ಬಾಕ್ಸ್ ಎತ್ಕೊಂಡು ಎಸ್ಕೇಪ್ ಆಗಿದ್ದಾನೆ. ಸದ್ಯ ಆರೋಪಿ ರಾಹುಲ್ನನ್ನ ಬಂಧಿಸಲಾಗಿದ್ದು 200 ಗ್ರಾಂ ಚಿನ್ನಾಭರಣ ವಶಪಡಿಸಿಕೊಳ್ಳಲಾಗಿದೆ. ಯುವಕನೋರ್ವ ಕಂಠಮಟ್ಟ ಕುಡಿದು ಕಾರನ್ನ ಎರ್ರಾಬಿರ್ರಿ ಚಲಾಯಿಸಿದಂತಹ ಘಟನೆ ಉಡುಪಿಯಲ್ಲಿ ನಡೆದಿದೆ. ಮಣಿಪಾಲ ಕಾಯಿನ್ ಸರ್ಕಲ್ ಬಳಿ 5 ಜನರ ತಂಡ ಪಬ್ ಒಂದರಲ್ಲಿ ಕುಡಿದು ಹೊರಬಂದಿದ್ರು. ಆಗ ಸುಹಾಸ್ ಎಂಬ ಯುವಕನೋರ್ವ ಮನಸೋ ಇಚ್ಛೆ ಕಾರ್ ಚಲಾಯಿಸಿದ್ದಾನೆ. ಸದ್ಯ ಆರೋಪಿಯನ್ನ ಬಂಧಿಸಲಾಗಿದೆ.
ಇವರು ಬೀಟಲ್ ತಳಿಯ ಮೇಕೆ ಸಾಕಣೆ ಮಾಡ್ತಾರೆ. 1 ಲೀಟರ್ ಹಾಲನ್ನ 100 ರೂಪಾಯಿಗೆ ಮಾರ್ತಾರೆ. ತಿಂಗಳಿಗೆ ಸುಮಾರು 30 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಧಾರಾಕಾರ ಮಳೆಗೆ gadag ಜಿಲ್ಲೆಯ ರೈತರು ಕಂಗಾಲಾಗಿದ್ದಾರೆ. ರಾಶಿ ಮಾಡಿ ಹಾಕಿದ್ದ ಸೂರ್ಯಕಾಂತಿ ಬೆಳೆ ನೀರಲ್ಲಿ ಹೋಮವಾಗಿದೆ. ಮುಂಡರಗಿ ತಾಲೂಕಿನ ಮೊಕ್ತುಂಪುರದಲ್ಲಿ ಊರ ಹೊರಗಿನ ಬಯಲು ಜಾಗದಲ್ಲಿ 10ಕ್ಕೂ ಹೆಚ್ಚು ರೈತರು ಸೂರ್ಯಕಾಂತಿ ರಾಶಿ ಮಾಡಿ ಒಣಗಿಸಲು ಹಾಕಿದ್ರು. ಆದರೆ ಊರ ಪಕ್ಕದ ಚಿಗಿಹಳ್ಳದಲ್ಲಿ ಪ್ರವಾಹ ಕಾಣಿಸಿಕೊಂಡಿದ್ದು 200 ಕ್ವಿಂಟಾಲ್ಗೂ ಹೆಚ್ಚು ಸೂರ್ಯಕಾಂತಿ ಹಾನಿಯಾಗಿದೆ.
ನೀರನ್ನು ತುಂಬ್ಕೆ.
ಬಾಗಲಕೋಟೆ ಜಿಲ್ಲೆಯಲ್ಲಿ ಮಲಪ್ರಭಾ ನದಿ ಪ್ರವಾಹ ಹೆಚ್ಚಾಗಿದ್ದು ನದಿ ತೀರದ ಗ್ರಾಮಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಗೋವನಕೊಪ್ಪ ಹಳೆ ಸೇತುವೆ ಜಲಾವೃತವಾಗಿದ್ದು ಹೊಸ ಸೇತುವೆ ಮೂಲಕ ಜನ ಸಂಚರಿಸುತ್ತಿದ್ದಾರೆ. ನವಿಲುತೀರ್ಥ ಜಲಾಶಯದಿಂದ 7,000 ಕ್ಯೂಸೆಕ್ಗೂ ಅಧಿಕ ನೀರು ಬಿಡುಗಡೆ ಮಾಡಲಾಗಿದ್ದು ಗೋವಿನ ಜೋಳ, ಕಬ್ಬು, ಈರುಳ್ಳಿ, ಸೂರ್ಯಕಾಂತಿ ಸೇರಿದಂತೆ ಹಲವು ತೋಟಗಾರಿಕೆ ಬೆಳೆಗಳು ಜಲಾವೃತವಾಗಿದೆ. ನದಿ ಪಾತ್ರದಲ್ಲಿನ ಪಂಪ್ಸೆಟ್, ಜಾನುವಾರು ಸೇರಿದಂತೆ ತಮ್ಮ ಸಲಕರಣೆಗಳನ್ನ ಬೇರೆ ಕಡೆ ಸಾಗಿಸುವಂತೆ ತಹಶೀಲ್ದಾರ್ ಮನವಿ ಮಾಡಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯಲ್ಲೂ ನಿರಂತರ ಮಳೆಗೆ ಬೆಳೆ ನೆಲಕಚ್ಚಿದೆ. ಕಲಘಟಗಿ ತಾಲೂಕಿನಾದ್ಯಂತ ಭಾರಿ ಮಳೆಗೆ ಸೋಯಾಬೀನ್, ಗೋವಿನಜೋಳ, ಕಬ್ಬು ಬೆಳೆಗಳೆಲ್ಲ ಸಂಪೂರ್ಣ ನಾಶವಾಗಿದೆ. ಈಗಾಗಲೇ ಕಟಾವಿಗೆ ಬಂದಿದ್ದ ಸೋಯಾಬೀನ್ ಬೆಳೆ ಕೊಳತು ಹೋಗಿದೆ. ಇದರಿಂದಾಗಿ ರೈತಾಪಿ ವರ್ಗ ದಿಕ್ಕು ತೋಚದಂತಾಗಿದೆ. ಇಷ್ಟಾದರೂ ಅಧಿಕಾರಿಗಳು ರೈತರ ಜಮೀನುಗಳಿಗೆ ಭೇಟಿ ನೀಡಿಲ್ಲ.
ಬಿಡು ಇದ್ರಾಗ ಇಲ್ಲಿ ಭಾಳ ನಷ್ಟ ಐತ್ರಿ ಇದು ರೈತನ.
ಇಲ್ರಿ, ಇಲ್ಲ, 3-4 ಗಣ ಐತ್ರಿ. ಇತ್ತಿ ಕಡೆ ಸೋಯಾಬೀನ್ ರೀ,
ಇದು ಸೋಯಾಬೀನ್, ಇದು ಅಷ್ಟಕ್ಕ ಸಿಲ್ಕ್ಯಾರ.
ಆ ಸೋಯಾಬೀನ್ ರೀ ಇದು. 2-3 ಗಣ ಐತ್ರಿ. ಇದಕ್ಕೊಂದು ಕಬ್ಬು ಅರ್ಧ ಕರ್ಕೊಂಡು ಹೋಗಂಗಿಲ್ರಿ.
ಹಾ,
ಅರ್ಧ ನಿಮ್ಗೆ ಅರ್ಧ ನಮ್ಗೆ ಕರ್ಕೊಂಡು ಹೋಗಂಗಿಲ್ರಿ ಇದನ್ನ.
ಅಂತ.
ಐಪಿಎಸ್ ಅಧಿಕಾರಿ ಕಾರಿನ ಮೇಲೆ ಬೃಹತ್ ಮರದ ಕೊಂಬೆ ಬಿದ್ದ ಘಟನೆ ಬೆಂಗಳೂರಿನ ಜಯನಗರದಲ್ಲಿ ನಡೆದಿದೆ. ದಕ್ಷಿಣ ವಿಭಾಗ ಡಿಸಿಪಿ ಕೃಷ್ಣಕಾಂತ್ ಆಗಸ್ಟೇ ಕಚೇರಿಗೆ ಬಂದು ಕಾರನ್ನ ನಿಲ್ಲಿಸಿದ್ರು. ಕಾರು ಇಳಿದು ಒಳ ಹೋಗ್ತಾ ಇದ್ದಂತೆ ಮರದ ಕೊಂಬೆ ಮುರಿದು ಬಿದ್ದಿದೆ. ಅದೃಷ್ಟವಶಾತ್ ಡಿಸಿಪಿ ಕೆಲವೇ ಸೆಕೆಂಡುಗಳ ಅಂತರದಲ್ಲಿ ಚಾಲಕನಿಗೆ ಕರೆ ಮಾಡಿ ಕರೆದಿದ್ರು. ಆದ್ರಿಂದ ಇಬ್ಬರು ಬಚಾವಾಗಿದ್ದಾರೆ. ಬೆಳಗಾವಿ ಗಾಲ್ಫ್ ಮೈದಾನದಲ್ಲಿ ಪ್ರತ್ಯಕ್ಷವಾಗಿದ್ದ ಚಿರತೆ ಇನ್ನೂ ಸಿಕ್ಕಿಲ್ಲ. ಚಿರತೆ ಸೆರೆಗೆ ನಡೆಸ್ತಾ ಇರೋ ಕಾರ್ಯಾಚರಣೆ 31ನೇ ದಿನಕ್ಕೆ ಕಾಲಿಟ್ಟಿದ್ದು, ಕಳೆದ ಒಂದು ವಾರದಿಂದ 2 ಆನೆಗಳ ಸಹಾಯದಿಂದ 7 ಅರವಳಿಕೆ ಶಾರ್ಪ್ ಶೂಟರ್ಗಳು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಕಳೆದ ಒಂದು ವಾರದಿಂದ ಚಿರತೆ ಟ್ರ್ಯಾಪ್ ಕ್ಯಾಮೆರಾದಲ್ಲಿ ಕಾಣಿಸಿಕೊಂಡಿಲ್ಲ. ಆದ್ರಿಂದ ಶೀಘ್ರವೇ ಕಾರ್ಯಾಚರಣೆ ಕೈಬಿಡೋ ನಿರೀಕ್ಷೆ ಇದೆ.
ಗಾಲ್ಫ್ ಕ್ಲಬ್ನಲ್ಲಿ ಚಿರತೆ ಕಾರ್ಯಾಚರಣೆ ಒಂದು ತಿಂಗಳು ತಲುಪಿದೆ. ಏನು ಆಗಸ್ಟ್ 5ರಂದು ಪತ್ತೆಯಾಗಿದ್ದ ಚಿರತೆ ಇದುವರೆಗೂ ಕೂಡ ಕಾಣಿಸಿಕೊಂಡಿಲ್ಲ. ಹೀಗಾಗಿ ಅರಣ್ಯಾಧಿಕಾರಿ ಸಿಬ್ಬಂದಿಗಳು ಇವತ್ತು ಬೃಹತ್ ಕಾರ್ಯಾಚರಣೆ ಮಾಡಿದ್ರು. 250 ಜನ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೆ 150ಕ್ಕೂ ಹೆಚ್ಚು ಜನ ಪೊಲೀಸ್ ಸಿಬ್ಬಂದಿ ಜಂಟಿಯಾಗಿ ಇವತ್ತು ಕಾರ್ಯಾಚರಣೆ ಮಾಡಿದ್ದಾರೆ. ಕಳೆದ 10 ದಿನಗಳಿಂದ ಈ ಒಂದು ಚಿರತೆಯ ಹೆಜ್ಜೆ ಗುರುತಾಗಿರ್ಬೋದು ಮತ್ತು ಚಲನವಲನ ಈ ಒಂದು ಗಾಲ್ಫ್ ಕ್ಲಬ್ನಲ್ಲಿ ಪತ್ತೆಯಾಗಿಲ್ಲ. ಹೀಗಾಗಿ ಚಿರತೆ ಇಲ್ಲಿಂದ ಹೋಗಿರ್ಬೋದು ಅಂತಕ್ಕಂಥ ಅನುಮಾನಗಳು ಅರಣ್ಯ ಅಧಿಕಾರಿಗಳಿಗಿತ್ತು. ಹೀಗಾಗಿ ಇವತ್ತು ಬೃಹತ್ ಕಾರ್ಯಾಚರಣೆಯನ್ನ ಮಾಡಲಾಗಿತ್ತು. ಏನು ಆಗಸ್ಟ್ 5ರಂದು ಜಾಧವ್ ನಗರದಲ್ಲಿ ಮೊದಲ ಬಾರಿಗೆ ಚಿರತೆ ಕಾಣಿಸಿಕೊಂಡಿತ್ತು. ಬಳಿಕ ಏನು ಕ್ಲಬ್ ರಸ್ತೆಯಲ್ಲಿ ಒಂದು ಚಿರತೆ ಪ್ರತ್ಯಕ್ಷವಾಗಿದ್ದರಿಂದ ಸಾಕಷ್ಟು ಆತಂಕ ಸೃಷ್ಟಿಯಾಗಿತ್ತು. ಕಳೆದ ಒಂದು ತಿಂಗಳಿಂದ 22 ಶಾಲೆಗಳಿಗೆ ರಜೆ ನೀಡಲಾಗಿದೆ. ಈಗ ಇವತ್ತಿನ ಕಾರ್ಯಾಚರಣೆಯನ್ನ ಮುಕ್ತಾಯಗೊಳಿಸ್ತಾರೆ ಅಧಿಕಾರಿಗಳು.
ಇವತ್ತಿನ ಕಾರ್ಯಾಚರಣೆ ಬಗ್ಗೆ ಮಾತಾಡೋದಾದ ಮೊದಲನೇ ಬಾರಿಯಾಗಿ 200 ಜನ ನಮ್ಮ ಅರಣ್ಯ ಸಿಬ್ಬಂದಿ ಹಾಗೂ 100 ಜನ ಪೊಲೀಸ್ ಸಿಬ್ಬಂದಿ ಜಂಟಿಯಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಏನು ಕೋಮಿಂಗ್ ಅಂತ ನಾವು ಹೇಳ್ತೀವಿ, ಏಕಕಾಲವಾಗಿ ಒಂದೇ ಲೈನಿಂದ ಒಂದು ಗಡಿಯಿಂದ ಇನ್ನೊಂದು ಗಡಿ ತನಕ ಕೋಮಿಂಗ್ ಮಾಡ್ತಾ ಬಂದಿದ್ದಾರೆ. So all the 100% area ನಾವು ಕೋಂಬ್ ಆಗಿದೆ. ಕೋಂಬ್ ಆಗದೇ ಇರೋ ಯಾವುದೇ ಪ್ರದೇಶ ಉಳ್ಕೊಂಡಿಲ್ಲ. ಗಿಡಗಂಟಿಗಳ ಪ್ರದೇಶ ಇದ್ರೂ ಕೂಡ, ಬುಷಸ್ ಇದ್ರೂ ಕೂಡ ಅದು ಕೊಂಬ ಆಗಿದೆ ಒಂದು. ಮತ್ತೆ ಇನ್ನೊಂದು, ಈ ಶನಿವಾರ, ನಿನ್ನೆ ಅಲ್ಲ, ಅದರ ಹಿಂದಿನ ಶನಿವಾರ ಏನಾಗಿದೆ, ಪ್ರೀವಿಯಸ್ ಕೋಮಿಂಗ್ ಕೂಡ ನಡೆದಿತ್ತು. ಸುಮಾರು 400 ಜನ ಸಿಬ್ಬಂದಿಯೊಟ್ಟಿಗೆ, ಇಲಾಖೆಯ ಸಿಬ್ಬಂದಿಯೊಟ್ಟಿಗೆ ಕೋಮಿಂಗ್ ಮಾಡಿತ್ತು. ಅವತ್ತು ಕೂಡ ಪ್ರೆಸೆನ್ಸ್ ಇಲ್ಲದೆ ಇರೋದು ನಮಗೆ ಕನ್ಫರ್ಮ್ ಆಗಿತ್ತೆ. ಅವತ್ತಿಂದ ಇಲ್ಲಿಯವರೆಗೂ 9 ದಿವಸ ಆದ್ರೂ ಯಾವುದೇ ಕ್ರೂ ಆಗಲಿ, ಕ್ಯಾಮ್ರಾ ಟ್ರಾಪ್ ಆಗಲಿ, ಯಾವುದೇ ಒಂದು ರೇಕ್ ಮಾರ್ಕ್ಸ್ ಕ್ಯಾಟ್ ಆಗಲಿ, ಯಾವುದೇ ಒಂದು ಕಂಡು ಬಂದಿರೋದಿಲ್ಲ. ಹಾಗೂ ಈ 3 ದಿವಸ ಹಿಂದೆ ಏನು ಮಂಡೋಳಿಯಲ್ಲಿ ಕಾಣಿಸ್ಕೊಂಡಿದೆ ಅಂತ ಗ್ರಾಮಸ್ಥರು ಹೇಳಿದಾಗ ನಾವು ನಮ್ಮ ಕ್ಯಾಮ್ರಾ ಟ್ರಾಪ್ ಇಮೇಜಸ್ ಕೂಡ ಎಲ್ಲ ಶೇರ್ ಮಾಡಿದಾಗ they have confirm the presence of the same animal. ಮತ್ತು ಇನ್ನೊಂದು, ಅಲ್ಲಿ ಹೆಜ್ಜೆ ಗುರುತು ಮೂಡಿಲ್ಲ, because ಕಬ್ಬು ಮತ್ತು ಹುಲ್ಲು ಇರುವ ಪ್ರದೇಶದಲ್ಲಿ ಲೂಸ್ ಸಾಯಿಲ್ ಇಲ್ಲದೆ ಇರೋದಕ್ಕೆ ಹೆಜ್ಜೆ ಗುರುತು ಮೂಡಿರಲಿಲ್ಲ. ಬಟ್ ಮರಗಳಲ್ಲಿ ಸ್ವಲ್ಪ ರೇಕ್ ಮಾರ್ಕ್ಸ್ ಇತ್ತು. ಯಾವುದೇ ಕುರು ಮಾರ್ಕ್ ಇಲ್ದಲೆ, ಯಾವುದೇ ಒಂದು ಸೈನ್ ಇಲ್ದಲೆ ಕೂಡ ನಾವು ನೋಡಿ ಆಗಿದೆ. ಮತ್ತೆ ಇದು ಏನು ಕೋಮಿಂಗ್ ಕೂಡ ಇವತ್ತು ಮಾಡಿದ್ವಿ. ಸೊ.
ಚಿರತೆ ಪತ್ತೆಯಾಗದಿದ್ದಕ್ಕೆ ವಿಶ್ವೇಶ್ವರಯ್ಯ ನಗರ ಕಾರ್ತಿಕ್ ಕುಟುಂಬ ಗಣೇಶನ ಮೊರೆ ಹೋಗಿದೆ. ಗಣೇಶನ ಜೊತೆ ಚಿರತೆಯ ಪ್ರತಿರೂಪದ ಗೊಂಬೆ ಇಟ್ಟು ಪೂಜೆ ಮಾಡಲಾಗ್ತಾ ಇದೆ.